ಮೊದಲನೇದಾಗಿ ರಾಮನ ಅವತಾರ ಒಂದು ಕ್ಯೂಟೆಸ್ಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ.
Sir, mobile ಹಿಂದೆ ತೊಳಿ ಸರ್.
ಇತ್ತೀಚೆಗೆ ನಾವು ಕೇಳ್ಪಟ್ಟೆ, ಅವೆಲ್ಲ ದಯವಿಟ್ಟು ಅಂತ ಅದಕ್ಕೆಲ್ಲ ಮಹತ್ವ ಕೊಡಬೇಡಿ. ರಾಮನ ಘನತೆಗೆ ಒಂದು ಚೂರು ಕುಂದು ತರುವಂಥ ಯಾವ ವಿಚಾರವೂ ರಿಷಿ ಅವ್ರ ಸಿನಿಮಾದಲ್ಲಿಲ್ಲ. ಒಬ್ಬ ಆ್ಯಂಡ್ ರಿಷಿ ಅವರು ಸಕ್ಸಸ್ಗೆ ಶಾರ್ಟ್ ಕಟ್ನ ಹಿಡಿದಿಲ್ಲ. ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿ ನಾನು ಸಿನಿಮಾ ಮೂಲಕ ಜನಕ್ಕೆ ತಲುಪಬೇಕು ಅಂತಿರೋವಂಥದ್ದು. ದಯವಿಟ್ಟು ಇಂಥ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಎರಡು ಕಾರಣ, ಕನ್ನಡ ಸಿನಿಮಾ ನೋಡಿ ಕನ್ನಡ ಸಿನಿಮಾ ಅನ್ನೋದು ಒಂದು ಕಾರಣ ಆದರೆ ಪ್ರಾಮಾಣಿಕ ಪರಿಶ್ರಮದಿಂದ ಒಂದು ಒಳ್ಳೆ ಸಿನಿಮಾ ಮಾಡಿ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೂರನೇದು, ಥಿಯೇಟರ್ಗಳು ಉಳಿಬೇಕು. ಮೊನ್ನೆ ಅಷ್ಟೇ ಒಂದು ಥಿಯೇಟರ್ ಮುಚ್ಚು, ಕಾವೇರಿ, ಇವೆಲ್ಲ ಬಹಳ ದುರಂತ. ಅದು ಒಬ್ಬ ಥಿಯೇಟರ್ ಓನರ್ ಕೂತ್ಕೊಂಡು ಕಣ್ಣೀರು ಹಾಕ್ತಾರೆ, ನನ್ನ ಥಿಯೇಟರ್ ಮುಚ್ಚು. ನಾಲ್ಕನೇದು, 20 GB pendrive ಸಿಕ್ತು ಅಂತ 2-3 ಕೋಟಿ ರೂಪಾಯಿ ಸಿನಿಮಾನ ತುಳಿದು ಬಿಡಬೇಡಿ. ಅದೆಲ್ಲ ಬಿಟ್ಟು ಯಾರು ಥಿಯೇಟರ್ಗೆ ಬಂದಿದ್ದೀರಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಸಾಕು, ಎಷ್ಟೊಂತ ಪೆನ್ಡ್ರೈವ್ದೇ ವಿಡಿಯೋಗಳು ನೋಡ್ತೀರಾ, ಹೊರಗಡೆ ಬಂದು HD 4K video ನೋಡಿ ನಮ್ಮ ಸಿನಿಮಾ. ಕರೆಕ್ಟ್, 4K cinema ನೋಡಿ ಅಂದ್ರೆ ಎಣ್ಣೆ ಯೋಚನೆ ಮಾಡ್ತಾರೆ, ಕನ್ಫ್ಯೂಸ್ ಆಗ್ಬಿಟ್ರು ಹಂಗಂತ ತಕ್ಷಣ.
ಎಸ್. ಕನ್ಫ್ಯೂಸ್ ಆದ್ರು ಅವರು.
4K ನಂದೇ 4K ಇತ್ತು ಅಂತ ಹಂಗಲ್ಲ, 4K cinema, full cinema ನೋಡಿ. ರಿಷಿ ಬಹಳ ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾದಲ್ಲಿ ರಾಮಾಯಣ ಆಧುನಿಕ ವರ್ಷ ಆ್ಯಂಡ್ ಎಲ್ಲೂ ಕೂಡ ನಿಮಗೆ ಬೇಸರ ಆಗದಿರೋಂತಹ ಲವಲವಿಕೆ ಇರುವಂತಹ ಒಂದು ಸಿನಿಮಾ. ಪ್ರತಿ ಫ್ರೇಮು ನಗ್ತೀರಾ, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡುವಂಥ ವಿಶೇಷವಾದ ಸಿನಿಮಾ ರಾಮನ ಅವತಾರ. ನಿಜಕ್ಕೂ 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 ತುಂಬ ಎಂಟರ್ಟೈನಿಂಗ್ ಆಗಿದೆ. ಇಂಥ ಸಿನಿಮಾ ದಯವಿಟ್ಟು ದಯವಿಟ್ಟು ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಗೆಲ್ಲಬೇಕು. ನೀವು 2 ವರ್ಷ 3 ವರ್ಷಕ್ಕೊಂದ್ಸಲ ಬರ್ತಲ್ಲ ಪ್ಯಾನ್ ಇಂಡಿಯಾ, ಅದು ಓಕೆ, ಅದಕ್ಕೆ ಮಾತ್ರ ಥಿಯೇಟ್ರಿಗೆ ಬರ್ತೀನಿ ಭ್ರಮೆ ಬಿಡಿ. 70, 80, 90 ವರ್ಷ ಇದೆ ಕನ್ನಡ ಚಿತ್ರರಂಗಕ್ಕೆ. ಅಣ್ಣವರು, GVR, Vishnu sir ಎಲ್ಲ ಹಾಕೊಟ್ಟ ಮಾರ್ಗದರ್ಶನ ನಡೀತಾ ಇರುವಂಥ ಚಿತ್ರರಂಗಕ್ಕೆ ಈಗ 90 ವರ್ಷ ಈಗ. ಸೊ ಆ ಚಿತ್ರರಂಗ ಇವತ್ತು ಮುಚ್ತಾ ಇರುವಂಥ ಪರಿಸ್ಥಿತಿ ಬರ್ತಾ ಇದೆ ಅಂದ್ರೆ ಅದು ದುರಂತ. ಅದು ದಯವಿಟ್ಟು ಥಿಯೇಟರ್ಗಳು ಉಳಿಬೇಕು ಅಂದ್ರೆ, ಅಲ್ಲಿನ ಕಾರ್ಮಿಕರ ಕೆಲಸ ಸಿಗಬೇಕು, ಅವರು ಚೆನ್ನಾಗಿರ್ಬೇಕು ಅಂದ್ರೆ ಸಿನಿಮಾ ಓಡಬೇಕು. ಥಿಯೇಟರ್ ಬಂದು ನೋಡಿ ರಾಮನ ಅವತಾರ ಒಂದು ಒಳ್ಳೆ ಸಿನಿಮಾ. ಅಲ್ಲಿ ಒಂದು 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 ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಮಿಸ್ಟೇಕ್ ಆಗ್ಬಿಡುತ್ತೆ ರಿಷಿ ಅವ್ರದ್ದು. ಕ್ಲೈಮ್ಯಾಕ್ಸ್ ಅಲ್ಲಿ ರಿಷಿ ಅವ್ರಿಗೆ ಟಿಕೆಟ್ ಕೊಟ್ಟ ಪಕ್ಷಗಳ ಹಿಂದೆ ಬಿದ್ದು ಅಣ್ಣ ಟಿಕೆಟ್ ಎಲ್ಲ ಕೊಡ್ತಾರೆ. 15 ದಿನದ ಮುಂಚೆ ರಿಲೀಸ್ ಮಾಡ್ರಿ, MP ticket ಕೊಟ್ಬಿಡೋರಲ್ಲ ಅಣ್ಣ, ಯಾಕಡೆ ಹಿಂಗೆ ಮಾಡ್ಕೊಬಿಟ್ರಿ? ಆ ಸಿನಿಮಾ ಕ್ಲೈಮ್ಯಾಕ್ಸ್ ಅಲ್ಲಿ ಬಂದು ಎಲ್ಲ ಪಕ್ಷದವರು ಕೊಡ್ತಾರೆ. 15 ದಿನದ ಮುಂಚೆ ನಿಮ್ಮ ನಿರ್ಮಾಪಕರು ನಿರ್ಮಾಪ ಮಾಡ್ಬಿಟ್ರೆ ಒಂದು ಟಿಕೆಟ್ ಆಗ್ಬಿಡೋದು. MP election second ಫೇಸಲ್ಲೋ ಫಸ್ಟ್ ಫೇಸಲ್ಲೋ ಒಂದು ಟಿಕೆಟ್ ಆಗ್ಬಿಟ್ಟು ರಿಷಿ ಅವ್ರನ್ನ MP ಆಗೇ ನೋಡ್ಬೋದಾಯ್ತು. ಒಂದ್ ಸೆಕೆಂಡ್, ಆಲ್ the best. ತುಂಬ ಒಳ್ಳೆ ಸಿನಿಮಾ, ನೀಟ್ ಸಿನಿಮಾ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಸ್ನೇಹಿತರಾದ ರಿಷಿ ಅವರು ಯಾವುದೇ ಸಿನಿಮಾದ ಚಾರಿತ್ರೆಗೆ, ರಾಮನ ಚಾರಿತ್ರೆಗೆ ಅಥವಾ ರಾಮಾಯಣದ ಇದಕ್ಕೆ ಯಾವುದೇ ಕೂಡ ಮುಜುಗರವಿಲ್ಲ, ಒಂದು ಐಟಮ್ ಇಲ್ಲದೆ ಯಾವುದೂ ಮುಜುಗರವಾಗುವಂತಹ ರಾಮನ ಘನತೆಗೆ ಧಕ್ಕೆ ಆಗದಿರೋಂತಹ ಸಿನಿಮಾ. ಆ್ಯಂಡ್ ಸಕ್ಸಸ್ಗೆ ಇವರು ಫಸ್ಟ್ ಆಫ್ ಆಲ್ ಶಾರ್ಟ್ ಕಟ್ಟೆ ಹುಡುಕಿಲ್ಲ. ಪ್ರಾಮಾಣಿಕವಾಗಿ ನಾನು ಸಿನಿಮಾ ಮಾಡಬೇಕು, ಅದು ಅಭಿನಯದ ಮೂಲಕ ಜನಕ್ಕೆ ಇಷ್ಟ ಆಗಬೇಕು, ಗೆಲ್ಲಬೇಕು ಅಂತಿರೋ ವ್ಯಕ್ತಿಗೆ ನೀವು ಇನ್ನೂ ಸಿನಿಮಾ ಫಸ್ಟ್ ಶೋನೇ ನೋಡಿಲ್ಲ, ಆಗಲೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ? ಶೋ ನೋಡ್ಬಿಟ್ಟು ಹೇಳಿದ್ರೆ ತಾನೆ. ಏನಪ್ಪ, thanks a lot, thank you.
ಇಲ್ಲ, ಆಕ್ಚುಲಿ ಇನ್ನ ನಾವು ಮಾತಾಡೋದು ಜಾಸ್ತಿ ಸಿನಿಮಾ ರಿಲೀಸ್ ಆದ್ಮೇಲೆ.
ಬ್ರೋ, ಸ್ವಲ್ಪ ಲೋಗೋ ಮೇಲೆ.
ಸೊ ನಮ್ಮ ಗೆಳೆಯರೆಲ್ಲ ಬಂದು ಪ್ರಥಮ್ ಅವರು ಬಹಳ ಧನ್ಯವಾದಗಳು ನಿಮಗೆ.
ನಾವು ಸಿನಿಮಾ ಥಿಯೇಟ್ರಲ್ಲೇ ನೋಡೋರು. ನಾವು ಸಿನಿಮಾನ ಬ್ಲ್ಯಾಕ್ ಟಿಕೆಟ್, ನಿಮಗೆ ಜನಕ್ಕೆ ಒಂದು ಕೇಳಂತದ್ದು, ನಿಮಗೆ ಈಗಿನ ಜನ್ರೇಷನ್ ಅವ್ರಿಗೆ OTT ಕೂತಿರ್ತಿಲ್ಲ. ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತಾ? ಥಿಯೇಟ್ರಲ್ಲಿ ಫಿಲಮ್ ರಿಲೀಸ್ ಆದಾಗ ಒಂದು ಸಂಭ್ರಮ ಅಂತ ಇರುತ್ತೆ, ಅದು ಗೊತ್ತಾ? ಅದು ಬರಬೇಕು ಅಂದ್ರೆ ಥಿಯೇಟರ್ಗಳಿಗೆ ಬನ್ನಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಕ್ಯೂಟ್ ಸಿನಿಮಾ, ಸಖತ್ತು ವಿಶೇಷವಾಗಿದೆ. ರಾಮಾಯಣನ ಈಗಿನ ಕಾಲಘಟ್ಟಕ್ಕೆ ಎಲ್ಲೂ ಮುಜುಗರವಾಗದೆ ಇದ್ರು ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡೋ ಸಿನಿಮಾ. ನಮ್ಮ ರಿಷಿ ಅವ್ರ ಸಿನಿಮಾಗೆ ದಯವಿಟ್ಟು ಗೆಲ್ಲಿಸಿ. ರಿಷಿ ಅವ್ರು ಗೆದ್ರೆ ಇನ್ನಷ್ಟು ಹೊಸ ಪ್ರಯತ್ನ ಮಾಡಕ್ಕೆ ಅವ್ರಿಗೊಂದು ಶಕ್ತಿ ಸಿಗುತ್ತೆ.
ನಾನೊಬ್ಬ ಅಲ್ಲ, ಅಂದ್ರೆ ಚಿತ್ರರಂಗ ಗೆಲ್ಬೇಕು ಅಂತ ಹೇಳಿದ್ರೆ ಜನ ಥಿಯೇಟರ್ಗೆ ಬಂದ್ರೆ ನಾವೆಲ್ಲರೂ ಗೆಲ್ಬೇಕು.
ಇಷ್ಟೋ ತನಕ ನಾನು ಚಿತ್ರರಂಗದ ಬಗ್ಗೆನೇ ಹೇಳಿದ್ದು.
ಹೌದು.
ಇಷ್ಟೋ ತನಕ ಚಿತ್ರರಂಗದ ಹೇಳ್ಬಿಟ್ಟು ಲಾಸ್ಟ್ ರಾಮಾಯಣ
ಇಲ್ಲ ಇಲ್ಲ, ಮೊದಲನೇದಾಗಿ ಧನ್ಯವಾದಗಳು. ಆಕ್ಚುಲಿ ಯಾಕಂದ್ರೆ ನಾವು ಮಾತಾಡಬಾರ್ದು ಜಾಸ್ತಿ. ಇವಾಗ ಪ್ರಥಮ್ ಅವರ ಪ್ರತಿಕ್ರಿಯೆ ಕೇಳಿದ್ರೆ ಅವರು ಇರೋದನ್ನ ಇದ್ದಂಗೆ ಹೇಳ್ತಾರೆ, ಎಲ್ಲೂ ಯಾವ್ದು ಡಿಪ್ಲೊಮಸಿ ಇರಲ್ಲ ಅಲ್ವಾ? ಸೊ ಹಂಗಾಗಿ ಅವ್ರು ಹೇಳಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವ್ರಿಗೆ ಇಷ್ಟ ಆಗಿದೆ, ಎಲ್ಲರೂ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ಅನ್ನೋ ಒಂದು ಪಾಯಿಂಟ್ನ ಚೆನ್ನಾಗಿ ಹೇಳಿದ್ದಾರೆ. Thank you.
ಒಂದೊಳ್ಳೆ ಸಿನಿಮಾ. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ, ಈ ಸಿನಿಮಾದಲ್ಲಿ ನಮ್ಮ ಬಾಸ್ ಇದ್ದಾರೆ ವಿಲನ್ ಆಗಿ ಅರುಣ್ ಸಾಗರ್ ಸರ್. ನಮ್ದು ಕಾಂಬಿನೇಷನ್ ಹೇಗೆ ಅಂದ್ರೆ 3-4 ರಿಯಾಲಿಟಿ ಶೋ ಒಟ್ಟಿಗೆ ಮಾಡಿದ್ವಿ. ಸುಮಾರು ದಿನ ಚೆನ್ನೈಲಿ ಇದ್ದಂಥವ್ರು ನಾವು. ಇವತ್ತು ಈ ಸಿನಿಮಾದಲ್ಲಿ ಎರಡು ಪ್ಲಸ್, ಒಂದು ರಾಮನ ಅಂದ್ರೆ ರಾಮನ ರೂಪದಲ್ಲಿ ಅಥವಾ ಆ ಪಾತ್ರವನ್ನು ಹೋಲುವಂತ ಪಾತ್ರದಲ್ಲಿ ನಮ್ಮ ರಿಷಿ ಅವ್ರು ಮಾಡಿದ್ರೆ ಇನ್ನಷ್ಟು ಅಷ್ಟೇ ಪವರ್ಫುಲ್ ಪಾತ್ರದಲ್ಲಿ ಅರುಣ್ ಸಾಗರ್.
ಸರ್, ಮೊಬೈಲ್ ಹಿಂದೆ ತೊಳಿ.
ಇಬ್ರು ಈ ಸಿನಿಮಾದ ಹೈಲೈಟ್, ಮಿಸ್ ಮಾಡದೆ ನೋಡಿ. All the best Praneetha and Shubhra Ayyappa ಅವರು. Thank you.